Hi everyone, welcome back to Harshith saviruchigalu. ಇವತ್ತಿನ ರೆಸಿಪಿ ಆರತಿ ತಂಬಿಟ್ಟು ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಕಡಲೆ ಬೀಜ ಅರ್ಧ ಕೆಜಿ. ಕಡಾಯಿಯನ್ನು ತೆಗೆದುಕೊಂಡು ಕಡಲೆ ಬೀಜವನ್ನು ಹಾಕಿಕೊಂಡು ಕೆಂಪಾಗಿ ಹುರಿದುಕೊಳ್ಳಬೇಕು 5 ನಿಮಿಷಗಳ ಕಾಲ. ಈ ಥರ ಕಲರ್ ಶೇಡ್ ಆಗಿದೆ ನೋಡಿ. ನಂತರ ಹುರಿದಿರುವಂತಹ ಕಡಲೆ ಬೀಜ ಸಿಪ್ಪೆ ತೆಗೆದುಬಿಟ್ಟು ಮಿಕ್ಸಿ ಜಾಡಿಗೆ ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಬೇಕು. ಸ್ವಲ್ಪ ಏಲಕ್ಕಿಯನ್ನು ಹಾಕಿಕೊಳ್ಳಬೇಕು. ತದನಂತರ ಕಡಲೆ ಪಪ್ಪನ್ನು ಹಾಕಿಕೊಂಡು ಮಿಕ್ಸರ್ ಗ್ರೈಂಡರಲ್ಲಿ ಪೌಡರ್ ಮಾಡಿಕೊಳ್ಳಬೇಕು. ಅರ್ಧ ಕೆ ಜಿಯಷ್ಟು ಕಡಲೆಪಪ್ಪು. ನಂತರ ಒಂದು ಕಡಾಯಿಗೆ ರುಬ್ಬಿರುವಂತಹ ಕಡಲೆ ಬೀಜದ ಪೌಡರ್ ಹಾಗೂ ಕಡಲೆ ಪಪ್ಪಿನ ಪೌಡರ್ ಹಾಗೂ ಏಲಕ್ಕಿ, ಒಂದು 100 ಗ್ರಾಮಷ್ಟು ಅಕ್ಕಿ ಹಸಿಟ್ಟು ಇವಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಂತರ ಒಂದು ತಪ್ಪಲೆಗೆ ಬೆಲ್ಲ, ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಪಾಕ ರೆಡಿ ಮಾಡ್ಕೊಬೇಕು. ಬೆಲ್ಲದ ಪಾಕ ಈ ಥರ ಕುದಿ ಬರುತ್ತಿದೆ, ಬೆಲ್ಲ ಕರಗಿದೆ, ಕುದಿ ಬರ್ತಿದೆ. ಒಂದು 20 ನಿಮಿಷ ಬಿಡಬೇಕು ಪಾಕ ರೆಡಿಯಾಗೋದಕ್ಕೆ. ಈ ಥರ ಅಂಟು ಬರಬೇಕು, ಎಳೆ ಥರ ಸಣ್ಣದಾಗೆ ಎಳೆ ಟೈಪು ಅಂಟು ಬರಬೇಕು. ಪಾಕ ರೆಡಿಯಾಗಿದೆ. ರೆಡಿಯಾಗಿರುವಂತಹ ಪಾಕಕ್ಕೆ ನಾವು ಕಡಲೆಬೀಜ, ಕಡಲೆಪಪ್ಪು, ಅಕ್ಕಿ ಹಸಿಟ್ಟು, ಏಲಕ್ಕಿ ಹಾಕ್ಕೊಂಡು ರೆಡಿಯಾಗಿದ್ದಲ್ಲ ಪೌಡ್ರಿಗೆ ಪಾಕ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೌಟಾಗೆ ಸುಡುತ್ತೆ ಕೈ, ಬಿಸಿದು ಪಾಕ ಇರುತ್ತಲ್ಲ. ಈ ಥರ ಮಿಕ್ಸ್ ಮಾಡ್ಕೊಂಡು ನಂತರ ಉಂಡೆ ಕಟ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಂತರ ಸ್ವಲ್ಪ ತಿರ್ಗಾ ಪಾಕ ಹಾಕ್ಕೊಬೇಕು, ತಿರ್ಗಾ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲದ ಪಾಕ ಹಾಕ್ಕೊಂಡು ಉಂಡೆ ಮಾಡ್ಕೊಳಕ್ಕೆ ಸಾಲ್ಟೇಜ್ ಬಂದಿದೆ. ಈ ಥರ ಇನ್ನೊಂದು ಸರಿ ಹಾಕ್ಕೊಂಡು ಉಂಡೆ ಕಟ್ಕೊಬೇಕು. ಬೆಲ್ಲದ ಪಾಕ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಮಾಡ್ಕೊಂಡ ನಂತರ ಕೈಯಾಗೆ ಕಲಿಸ್ಕೊಬೇಕು. ಈ ಥರ ಕೈಯಾಗ ಕಲಿಸ್ಕೊಂಡು ನಾದ್ಕೊಬೇಕು ಉಂಡೆನ. ಸಣ್ಣ ಸಣ್ಣದಾಗಿ ಚಿಕ್ಕ ಉಂಡೆ ಮಾಡ್ಕೊಬೇಕು. ಉಂಡೆ ಮಾಡಿಕೊಂಡು ಇಟ್ಕೊಬೇಕು ಚಿಕ್ಕ ಚಿಕ್ಕದಾಗೆ. ಈ ಥರ ಉಂಡೆ ಮಾಡ್ಕೊಂಡು ಸೈಡಾಗಿ ಇಟ್ಕೊಂಡು ತೊಟ್ಕೊಬೇಕು. ಈ ಥರ ರೌಂಡಾಗಿ ಮಾಡ್ಕೊಂಡು ಶೇಪ್ ಮಾಡ್ಕೊಬೇಕು. ಈ ಥರ ಆರತಿ ದೀಪ ರೆಡಿ ಮಾಡ್ಕೊಳಕ್ಕೆ ತಂಬಿಟ್ಟಿನ ಆರತಿ ದೀಪ. ಈ ಥರ ರೆಡಿ ಆಗುತ್ತೆ ತಂಬಿಟ್ಟು. ನಂತರ ಅದೇ ತರಹದ ಇನ್ನೊಂದು ಉಂಡೆ ತೊಗೊಂಡು ತೊಟ್ಕೊಬೇಕು. ಆಯತಾಕಾರದ ಶೇಪ್ ಬರುತ್ತೆ ಈ ಥರ. ಇದೇ ತರಹದ ಎಲ್ಲ ಉಂಡೆಗಳನ್ನು ತೊಟ್ಟಿಕೊಳ್ಳಬೇಕು. ಆರತಿ ತಂಬಿಟ್ಟು ರೆಡಿಯಾಗಿದೆ ಈ ಥರ. ರುಚಿಕರವಾದ ಹಾಗೂ ಆರೋಗ್ಯಕರವಾದ ಆರತಿ ತಂಬಿಟ್ಟು ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ ನೋಡಿ. Please to like, share, comment, subscribe and support my channel. Thanks for watching.